ನಮ್ಮ ಹತ್ರ ಆಗಾಗ ತುಂಬ ಜನ ಬರ್ತಾರೆ. ಕೆಲವ್ರಿಗೆ ನಾವು ಸಮಯ ಕೊಡ್ತೀವಿ, ಕೆಲವ್ರನ್ನ ನಾವು ತಿರಸ್ಕಾರ ಮಾಡ್ತೀವಿ. ಆದರೆ ತಿರಸ್ಕಾರ ಖಂಡಿತ ಮಾಡಬಾರ್ದು. ಯಾವುದೇ ವ್ಯಕ್ತಿ ನಿಮ್ಮ ಹತ್ರ ಬರೋದಕ್ಕೆ ಮೂರು ಮುಖ್ಯ ಕಾರಣಗಳಿರುತ್ತವೆ: ಭಾವ, ಅಭಾವ ಮತ್ತೆ ಪ್ರಭಾವ. ಯಾರಾದರೂ ನಿಮ್ಮ ಹತ್ರ ಪ್ರೇಮ ಭಾವದಿಂದ ಬಂದರೆ ಅವರಿಗೆ ಪ್ರೀತಿ ಕೊಡಿ, ಗೌರವ ಕೊಡಿ. ಯಾರಾದರೂ ನಿಮ್ಮ ಹತ್ರ ಅಭಾವದಿಂದ ಬಂದರೆ ಅವರ ಅವಶ್ಯಕತೆನ ತಿಳ್ಕೊಳ್ಳಿ. ಆಮೇಲೆ ನಿಮಗೆಷ್ಟು ಸಾಧ್ಯನೋ ಅಷ್ಟು ಸಹಾಯ ಮಾಡೋದನ್ನು ಕಲೀರಿ. ಮತ್ತು ಯಾರಾದರೂ ನಿಮ್ಮ ಹತ್ರ ಪ್ರಭಾವದ ಕಾರಣದಿಂದ ಬಂದರೆ ಆಗಲೂ ಅವರನ್ನು ಸರಿಯಾದ ಗೌರವದಿಂದ ನೋಡಿ. ಯಾರೋ ನಿಮ್ಮ ಪ್ರಭಾವದಲ್ಲಿದ್ದಾರೆ ಅಂತ ನಿಮ್ಮ ನೀವು ಭಾಗ್ಯಶಾಲಿ ಅನ್ಕೊಳ್ಳಿ. ಆದರೆ ತಿರಸ್ಕಾರ ತಿರಸ್ಕಾರ ಮಾಡಬೇಡಿ. ತಿರಸ್ಕಾರದಿಂದ ಹತಾಶೆ ಹುಟ್ಕೊಳ್ಳುತ್ತೆ, ಮತ್ತೆ ಹತಾಶೆ ಯಾರನ್ ಬೇಕಾದರೂ ನಿಮ್ಮ ಶತ್ರು ಮಾಡಿ ಹಾಕತ್ತೆ. ಅದಕ್ಕೆ ಮಿತ್ರರನ್ನ ಮಾಡ್ಕೊಳ್ಳಿ, ಆನಂದ ಪಡೀರಿ. ಮತ್ ನನ್ನ ಜೊತೆ ಹೇಳಿ, ರಾಧೇ ರಾಧೇ.